ಮಾಡ್ತಾ ಇಲ್ಲ ಅನ್ನೋ ಫೋನ್. ಯಾಕೆ ಸಿಗಲ್ಲ? Naveen kumar kannadigarigagi nanu ಅಂತ ಹೊಡೀರಿ, ಸಿಗುತ್ತೆ. ಸಾರಿ ಅಣ್ಣ, ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗೋಯ್ತು, ಅದಕ್ಕೆ ಡಿಲೀಟ್ ಮಾಡಿದೆ ಅಂತ. Naveen kumar kannadigarigagi nanu ಅಂತ ಹೊಡೀರಿ, ಸಿಗುತ್ತೆ. ಶೋಭಾ ಸಿಸ್ಟರ್, ಯಾಕೆ ಸಿಗಲ್ಲ? ಸಿಗುತ್ತೆ. ಆವೋ ಆವೋ, ಐದು ಮೆಂಬರ್ಸ್ ಬನ್ನಿ, ಯಾರೆಲ್ಲ ಐಡಲ್ಲಿದ್ದೀರಾ? ಆವೋ ಆವೋ ಆವೋ, ಐದು ಮೆಂಬರ್ಸ್ ಆವೋ ಆವೋ, ಲೈಕ್ ಕರೋ, ಸಪೋರ್ಟ್ ಕರೋ. ಏನ್ ಮಾಡ್ತಿದ್ರ ಐಡಲ್ಲಿ? ಬನ್ನಿ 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 ಬನ್ನಿ, ಸಪೋರ್ಟ್ ಮಾಡಿ ಬನ್ನಿ. ಐಡಲ್ ಇರ್ಬೇಡಿ, ಬನ್ನಿ. ಯಾರೆಲ್ಲ ಐಡಲ್ ಇದ್ದೀರಾ ಲೈಕ್ ಮಾಡಿ ಲೈವ್ಗೆ. ಯಾರೆಲ್ಲ ಕನ್ನಡದವ್ರು ಇದ್ದೀರಾ ಕಮೆಂಟ್ ಮಾಡಿ ಬನ್ನಿ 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 ಬನ್ನಿ. ಆವೋ ಆವೋ ಆವೋ, ಲೈಕ್ ಕರೋ, ಸಪೋರ್ಟ್ ಕರೋ, ಲೈಕ್ ಕಮೆಂಟ್ ಕರೋ. ಲೈವ್ ಓನರು ಮಿಸ್ ಆಗಿದ್ದಾರೆ, ಹುಡುಕಿ ಕೊಟ್ಟವರಿಗೆ 10,000 ಬಹುಮಾನ. ಲೈವ್ ಓನರ್ ಕಾಣೆಯಾಗಿದ್ದಾರೆ, ಹುಡುಕಿ ಕೊಟ್ಟವರಿಗೆ 10,000 ಬಹುಮಾನ. ಹಾಯ್ ಅಣ್ಣ ಅಂತ ಯುಕ್ತ ಶ್ರೀವಿನ್ ಅವ್ರು ಬಂದ್ರು. ಹಾಯ್ ಹಾಯ್, ಲೈಕ್ ಕೊಡಿ ಲೈವ್ಗೆ ಯುಕ್ತ ಅವರೇ. ಲೈಕ್ ಕೊಡಿ ಲೈಕು. ಶೋಭಾ ಅಂತಿದ್ದಾರೆ. ಶೋಭಾನಾ ನೀವು? ಶೋಭಾ ಸಿಸ್ಟರ್, ಲೈಕ್ ಕೊಟ್ಬಿಡಿ. ಬನ್ನಿ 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 ಬನ್ನಿ, ಐಡಲ್ ಇರೋರು ಬನ್ನಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ ಬನ್ನಿ. ಯಾರೆಲ್ಲ ಕನ್ನಡದವ್ರು ಇದ್ದೀರಾ, ಯಾರೆಲ್ಲ ಹಿಂದಿಯವ್ರು ಇದ್ದೀರಾ, ಬನ್ನಿ ಬನ್ನಿ ಬನ್ನಿ. ಆವೋ ಆವೋ, ಲೈಕ್ ಕರೋ, ಸಪೋರ್ಟ್ ಕರೋ. ಐಡ್ ಮೆಂಬರ್ಸ್ ಆವೋ ಆವೋ ಆವೋ, ಬನ್ನಿ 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 ಬನ್ನಿ, ಲೈಕ್ ಕರೋ, ಸಪೋರ್ಟ್ ಕರೋ. ಯಾರೆಲ್ಲ ಕನ್ನಡದವ್ರು ಇದ್ದೀರಾ ಬನ್ನಿ ಬನ್ನಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ ಬನ್ನಿ. ಯಾವ್ಯಾವ ಊರಿಂದ ಲೈವ್ ನೋಡ್ತಿದ್ದೀರಾ ಬನ್ನಿ ಬನ್ನಿ ಬನ್ನಿ. ಸಿಸ್ ಇದು ಮತ್ತೊಂದು ಐಡಿ ಇದೆ, ಐಡಿಯಲ್ಲಿ ನಿಮ್ಮ ವಿಡಿಯೋ ಮಾಡೋದು, ವಿಡಿಯೋ ನೋಡೋದು HK sister. ಓ ಹೌದಾ, okay okay, thank you thank you Yukta sister, thank you.
ಕೈ ಯಾಕೆ ಜಿಪ್ತಿದ್ಯಾ ಮಗಳು? Like done 57. Thank you, thank you. ಬನ್ನಿ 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 ಬನ್ನಿ, ಐಡಲ್ ಇರೋರು ಬನ್ನಿ, ಸಪೋರ್ಟ್ ಮಾಡಿ ಬನ್ನಿ. ಯಾರೆಲ್ಲ ಐಡಲ್ ಇದ್ದೀರಾ ಕಮೆಂಟ್ಸ್ ಮಾಡಿ ಬನ್ನಿ, ಲೈಕ್ ಮಾಡಿ ಲೈವ್ಗೆ. ಎರಡು ಫೋನಲ್ಲಿ ಲೈವ್ ಆನ್ ಮಾಡಿ ಇಟ್ಟಿರ್ತೀನಿ ಈಗ. Okay, thank you, thank you. Okay sister, thank you. ಬನ್ನಿ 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 ಬನ್ನಿ, ಐಡಲ್ ಇರೋರು ಬನ್ನಿ, ಸಪೋರ್ಟ್ ಮಾಡಿ ಬನ್ನಿ, ಲೈಕ್ ಮಾಡಿ ಲೈವ್ಗೆ. आओ आओ आओ, ಲೈಕ್ ಕರೋ, ಸಪೋರ್ಟ್ ಕರೋ, ಲೈಕ್ ಕಮೆಂಟ್ ಕರೋ.
ಓ, ವಾಕ್ ಹೊರಟ್ರಾ? ಯಾರ್ ಚಾನೆಲ್ ಸರ್ಚ್ ಮಾಡ್ತಾ ಇದಾರೆ ನಿಮ್ದ? ಯಾರ್ಗ್ ಹೇಳಿದ್ದು? ಶೋಭಾ
ನಿಮ್ದು ನಿಮ್ದು ನಿಮ್ದಂತೆ.
ನಂದ? ನಂದು ಆಯ್ತಲ್ಲ, Naveen kumar kannadigarigagi nanu.
ಆಮೇಲೆ ನೀವು ಅದೇನೋ ಸಿಂಪಲ್ ಹುಡ್ಗ ಅಂತೆಲ್ಲ ಕೊಟ್ಟಿದ್ದೀರಾ, ಎರಡ್ ಕಡೆ ಒಂದೇ ತರ ಕೊಡ್ಬೇಕು ತಾನೆ, ಅದೇನದು?
ಅದು ಏನ ತೆಗಿಯಕ ಆಗ್ತಾ ಇಲ್ಲ. ಸ್ಟಾರ್ಟಿಂಗ್ ಹಂಗ್ ಮಾಡಿದ್ದೆ, ಆಮೇಲೆ ಚೇಂಜ್ ಮಾಡೋಣ ಅಂತ ಈ ಹೆಸರು. ಇದು ಈ ಚಾನಲ್ ನೇಮ್ ಇಟ್ಮೇಲೆ
ನವೀನ್ ಕುಮಾರ್ kannadigarigagi nanu ಅಂತ ಹೊಡಿಬೇಕು, ಇಷ್ಟು ಉದ್ದ ಐತೆ.
ಅದೇ ಅದಿಟ್ಟ ಮೇಲೆ ಇಟ್ಟಾಕಿದ್ದು ಚಾನಲ್.
kannadigarigagi nanu ಅಂತ.
ಕೃಷ್ಣ ಬೆಣ್ಣೆ ಕೃಷ್ಣ ಅಮ್ಮ ಓದ್ತಿದಂಗೆನೆ ಖುಷಿ ಆಗ್ಬಿಟ್ರು. ಆ 100 ಸಬ್ಸ್ಕ್ರೈಬರ್ ಕೊಟ್ರು ಒಂದೇ ದಿವಸ. ನೋಡು ನವೀನ್ ಅಂತ ಅಂದ್ರು.
ಆ ಅದು ಚಾನಲ್ ಓಪನ್ ಮಾಡ್ಬಿಟ್ಟು ಸುಮ್ನೆ ಕೂತಿದ್ರೆ ಚಾನಲ್ ಇಟ್ಟಾಗ್ಬಿಡ್ತಿತ್ತಾ?
ಅಲ್ಲಿ ನಾನು ಹೋಗಿದ್ದು ಹೆಸರಿಟ್ಬಿಟ್ಟು ಹೋದೆ. ಅಲ್ಲಿ ಹೋದ್ಮೇಲೆ ಓ ಮೆಸೇಜಸ್ ಬಂದಿದಾವೆ. ಆಯ್ ಆಯ್.
ಇಲ್ಲಿ ಇದು ಯಾರು ನೋಡು,
ಹೌದೌದು ಹೇಳಿ. ಎರಡು ಫೋನಲ್ಲಿ ಲೈವ್ ಆನ್ ಬಿಡ್ತೀನಿ.
ಯಾರವರು? ಖುಷ್ ಅಂತವಳೆ.